ನಂದು ಕಂಪ್ಲೀಟ್ ಆಯ್ತು ಸಕ್ಸಸ್ಫುಲಿ.
ಓಕೆ,
ಹಗಲು ರಾತ್ರಿ ನಿದ್ದೆ ಇಲ್ದೇನೆ ಶೂಟ್ ಮಾಡಿದ್ವಿ.
ನೋಡಿ ಹೆಂಗ್ ನಡೀತಾ ಇದೆ ಚಿತ್ರೀಕರಣಕ್ಕೆ ಸಂಬಂಧಪಟ್ಟಂಗೆ. ಕತೆ ಏನಾದ್ರು ಬಿಟ್ಕೊಡ್ತೀರ?
ಫುಲ್ ಚಾಲೆಂಜಿಂಗ್ ಇದೆ, ಫುಲ್ ಜಾಲಿ ಜಾಲಿ ಜಾಲಿ.
ಜಾಲೆ ಜಾಲೆ. ಹಾಯ್ ಹಲೋ ನಮಸ್ಕಾರ, ಸಮಸ್ತ ಭೀಮ್ ಸ್ಟ್ರೀಮ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಭೀಮಯ್ಯ ಬಾಚಮಡ. ಇವತ್ತೊಂದು ವಿಶೇಷವಾದಂತಹ ವಿಡಿಯೋದ ಮೂಲಕ ನಾವು ಬರ್ತಾ ಇದ್ದೀವಿ. ಈ ಒಂದು ವಿಶೇಷ ವಿಡಿಯೋದಲ್ಲಿ ನಾನೊಂದು ವಿಶೇಷವಾದಂತಹ ತಂಡವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ತಂಡ ನಮ್ಮ ಕನ್ನಡ ಭಾಷೆಯಲ್ಲಿ ನಾವೊಂದು ಶಾರ್ಟ್ ಮೂವಿಯನ್ನು ಮಾಡ್ತಾ ಇದ್ದೀವಿ. PAALA ಅನ್ನುವಂಥ ಶಾರ್ಟ್ ಮೂವಿ ತುಂಬಾ ಗ್ರಾಮೀಣ ಸೊಗಡಿನಿಂದ ಕೂಡಿರ್ತಕ್ಕಂಥದ್ದು. ಹಾಗೂ ಏನ್ ಹೇಳೋದು, ಸೊ ಹೆಚ್ಚಿನ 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 ಮಾಹಿತಿಗಳನ್ನ ಚಿತ್ರದ ಬಗ್ಗೆ ಹೇಳಕ್ಕಾಗಲ್ಲ. ಬಟ್ ಶಾರ್ಟ್ ಮೂವಿ PAALA ಅನ್ನುವಂಥದ್ದು ತುಂಬಾ ಸೊಗಸಾಗಿ ಮೂಡಿ ಬರ್ತಾ ಇದೆ. ಪ್ರೆಸೆಂಟ್ ನಾವು
ಹೋಗ್ತಾ ಇದೀವಿ.
ಚಿತ್ರೀಕರಣಕ್ಕೆ ಹೋಗ್ತಾ ಇದ್ದೀವಿ. ಅವರ ನಿರ್ದೇಶಕರು ಅಲ್ಲಿ ಹಿಂದಿಗಡೆ ನಿಂತಿರಲ್ಲ, ಮೇದುರ Hitesh Poovaiah ಅವರ ಸಾರಥ್ಯದಲ್ಲಿ ನಡೀತಾ ಇದೆ.
ನಾಯಕ ನಟರು.
ಸೊ
ನಾನು ಒಂದು ವಿಶೇಷ ಪಾತ್ರದಲ್ಲಿ
ನಾವು ಕೂಡ ವಿಶೇಷ ಪಾತ್ರದಲ್ಲಿ ಈ ಒಂದು
ಬದಲಾಯಿಸ
ಕಿರುಚಿತ್ರದಲ್ಲಿ ಕಾಣಿಸ್ಕೊಳ್ತಾ ಇದೀವಿ. ಸೊ ಇದು ಈಗ ಪ್ರೆಸೆಂಟ್ ಸೋಮವಾರಪೇಟೆಯಲ್ಲಿ ಇದ್ದೀವಿ, ಚಿತ್ರೀಕರಣಕ್ಕೆ ಹೋಗ್ತಾ ಇದೀವಿ.
ಬರ್ತಾರೆ,
ಹೌದಾ, ರಿಲೀಸ್ ಆಗೋಯ್ತು.
ಬಂದ್ಬಿಡ್ತಾರೆ ಅವ್ರೆ.
ಅಫ್ಘಾನಿಸ್ತಾನದಲ್ಲಿ ಶೂಟಿಂಗ್ಗೆ ಹೋಗ್ತಾ ಇದೀವಿ.
ಸ್ವಲ್ಪ ನಮ್ದಾರ ಮಾತಾಡಿ ಸರ್,
ಸೊ ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ, ಹಂಗೆ ಹಂಗೆ ನೋಡಿ. ಇವರು ನಮ್ಮ ಮುಖ್ಯ ಪಾತ್ರಧಾರಿ ಇಲ್ಲೇ ಇದ್ದಾರೆ.
ಹಂಗಾರ ಮಾತಾಡಿ.
ಸೊ ಹಾಗೆ ಮುಂದುವರಿತಾ ಇವರು ನಮ್ಮ ಟೆಕ್ನಿಕಲ್ ತಂಡದ ಮುಖ್ಯಸ್ಥರು ಇಲ್ಲಿದೆ.
ನಾಯಕ ನಟರು
ಹೆಸರು ಮರ್ತೋಯ್ತು, ಅದಾದ್ಮೇಲೆ ರಿವ್ಯೂ ಮಾಡ್ತೀನಿ. ಸೊ ಈಗ ಹೋಗ್ತಾ ಹೋಗ್ತಾ ಒಂದಷ್ಟು ಚಿತ್ರೀಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ತುಣುಕುಗಳನ್ನ ನಮ್ಮ ತಿಳಿಸ್ಕೊಳ್ತಾ ಈ ಒಂದು ವಿಶೇಷವಾದಂಥ ವಿಡಿಯೋಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸೊ ನಾವು ಚಿತ್ರೀಕರಣಕ್ಕೆ ಹೋಗ್ತಾ ಇದೀವಿ ಎಲ್ಲ ಅಂತ ಹೇಳಿ ನನ್ನ ಎರಡು ಮಾತನ್ನ ಹಂಗೆ ಮುಂದುವರಿಸ್ತೇನೆ.
ಹಂಗ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ
ಎಲ್ಲ ಕೈ ಎತ್ತು ಬಿಡಿ, ಎಲ್ಲ ಕೈ ಎತ್ತೆ, ಕೈ ಎತ್ತೆ, ಎಲ್ಲ ಕೈ ಎತ್ತೆ. ಗಾಡಿ ಸ್ಟಾಪ್ ಆಗೋಯ್ತಾ?
ಏ ಮನೆಯಲ್ಲ ಬ್ರೋ, ಸ್ಟಾಪ್.
ಸೊ ಬೆಟ್ಟ ಗುಡ್ಡ. ಸೊ ಹೇಳಿ ನಿಮ್ಮ ಪರಿಚಯ ಮಾಡಿ, ನಿಮ್ಮ ಪರಿಚಯ ಮಾಡಿ ಸರ್.
ಸೊ ಅದಕ್ಕೆ ಏನ್ ಸೊ
ಹಾಯ್, ನನ್ನ ಹೆಸರು ಹೇಳಂಗಿಲ್ಲ, ಮುಖೇಶ್.
ಹಾ, ಮುಖೇಶ್. ಮುಖೇಶ, ನಮ್ಮ ಹೆಸರು ಮುಖೇಶ್. ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ನಂದೀಶ್.
ನಂದೀಶ್. ಇವರು ಮುಖ್ಯ ಪಾತ್ರದಲ್ಲಿ ನೋಡ್ಕೊಳ್ಳಿ. ಇವರು ರಮೇಶ್, ಇವರು ಉಮೇಶ್.
ಕೃಷ್ಣನ ರೊನಾಲ್ಡೋ.
ಇವ್ರ ಬಗ್ಗೆ ಹೇಳಲೇಬೇಕು. ಇವರು ಚೇತನ್ ಅಂತ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಈ ಒಂದು ಚಿತ್ರದ ಮುಖ್ಯ cinematographer, DOP
ಏ department police.
ಈಗ ನಿಮ್ ಫೇಸ್ ಇಟ್ಕೊಳ್ಳಿ, ನಿಮ್ ಗರ್ಲ್ ಇಟ್ಕೊಳ್ಳಿ, ನಿಮ್ಮ ಹೆಸರು ನಾನು ರಿವೀಲ್ ಮಾಡ್ತೀನಿ.
department of police. ಇವರು ನಮ್ಮ ಆತ್ಮೀಯ ನಿರ್ದೇಶಕರು,
ಹಿತೇಶ್ ಆತ್ಮೀಯ ನಿರ್ದೇಶಕರ
ಸೋಮವಾರಪೇಟೆಯ ಹುಲಿ ಮೇದುರ Hitesh Poovaiah ಅಂತ.
ಹೌದಾ?
ಇವರು ಅವರ ಆತ್ಮೀಯ ಸ್ನೇಹಿತರು ಅಕ್ಷಯ್ ಅಂತ.
ಅಕ್ಷಯ್ ಅಕ್ಷಿತ್ ನೀವು ನೀವು ನೀವು
ಸೊ ಹಂಗೆ ಹೋಗ್ತಾ ಇದೆ. ಇಲ್ಲಿ ಇನ್ನೊಂದು ನಿಮಿಷ ನಿಮ್ಗೆ ರಿವ್ಯೂ ಮಾಡ್ತೀನಿ. ಇವರು ಕ್ಯಾಮರಾ ತಂಡದ ಎರಡನೇ ಮುಖ್ಯಸ್ಥರು.
ನೀವು
ಈಗ ವೆಹಿಕಲ್ ಇಂದ ಎಳೆದ್ಬಿಟ್ಟು ಎಲ್ಲ ನೋಡಿ ಅಡ್ಡ ಕೈಟ ಹೋಗ್ತಾ ಇದ್ವಿ ಚಿತ್ರೀಕರಣಕ್ಕೆ.
ಹೋಗ್ತಾ ಬ್ರೋ, ಅಲ್ಲಿಗೆ ಹೋಗ್ಬಿಡೋಣ.
ಸಖತ್ತಾಗಿರೋ ಒಂದು ಹಾಂ, ಜಿಪ್ಪೇನು ಹಾಕಿದ್ದು ನೋಡಿ ನಮ್ಮ ಒಂದು ಕಿರುಚಿತ್ರದ ಮುಖ್ಯ ಪಾತ್ರಧಾರಿಗಳು. ಅಣ್ಣವ್ರೆ, ಏನಾದ್ರು ಹೇಳ್ಬೇಕಾ? ಹೇಳಿ, ಏನಾದ್ರು ಹೇಳಿ.
ಏನಿಲ್ಲ ಸರ್, ನಾವು ನಡೀತಾ ಇದೀವಿ ಕಾಡು ಮಧ್ಯೆ ಎಲ್ಲ.
ಹಾಂ, ಶೂಟಿಂಗ್ ನಡೀತಾ ಇದೆಯಾ? ಎಷ್ಟು ದಿನದ ಶೆಡ್ಯೂಲ್ ಇದು?
ಶೂಟಿಂಗ್ ನಡೀತಿದೆ. ಇದು 7 ದಿನ, 7-8 ದಿನ.
7 ದಿನದ? ಓಕೆ ಓಕೆ. ಹಾಂ ಹಾಂ ಹಾಂ
ಇನ್ನೊಂದು ನಾಳೆ ಲಾಸ್ಟ್ ಇದೆ.
ಹಾಂ
ನಾಳೆ ಆದರೆ ಮುಗೀತು.
ಹಾಂ okay okay okay, all the best.
ಚೆನ್ನಾಗಿ ನಡೆದಿದೆ, ಆಗಲಿ.
ಒಂದು ಕಡೆ ವೆಹಿಕಲ್ ನಿಲ್ಸ್ಬಿಟ್ಟು ಒಂದು 3-3 ಕಿಲೋಮೀಟ್ರ್ ದೂರ ಹೋಗಿ ಚಿತ್ರೀಕರಣ ಮಾಡ್ತಾ ಇರೋದು. ಯಾವ ಯಾವ ದೊಡ್ಡ ಚಿತ್ರಕ್ಕೂ ಕಡಿಮೆ ಇಲ್ಲದ ರೀತಿಯಲ್ಲಿ ಈ ಒಂದು ಕಿರುಚಿತ್ರದ ಒಂದು ಚಿತ್ರೀಕರಣ ನಡೀತಾ ಇದೆ. ಸೊ ಕನ್ನಡ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ಬಿಟ್ಟೆ. ಹಾಂ, ಬಾ ಬಾ ಬಾ. ಹಾಂ, ನಿರ್ದೇಶಕರು ಎರಡು ಮಾತಾಡಬೇಕು.
Hi, Paala second schedule, second day ಶೂಟಿಗೆ ಹೋಗ್ತಾ ಇದ್ದೀವಿ.
ಹಾಂ
ಇವಾಗ ತಾನೇ 4 ಗಂಟೆಗೆ 3 ಕಾಲ್ ಶೀಟು, 2.5 ಕಾಲ್ ಶೀಟ್ ಮುಗಿಸಿ ಇವಾಗ ಮತ್ತೆ 8:30 ಬರ್ತಾ ಇದ್ದೀವಿ.
ಹಾಂ ಓಕೆ.
ಚೆನ್ನಾಗಿ ನಡೀತಾ ಇದೆ. ನಾಳೆಗೆಲ್ಲ ಕತೆ ಬಗ್ಗೆ ಏನು ಹೇಳಲ್ಲ.
ಹಾಂ, ಕತೆ ಬಗ್ಗೆ ಏನಾದರೂ ಹೇಳ್ತೀರಾ? ಹಾಂ ಹಾಂ ಓಕೆ.
ಪಾಲ ಅಂತ ಟೈಟಲ್ಲು ನಮ್ಮ ಊರಿನ ಒಂದು ನೇಟಿವಿಟಿ
ಹಾಂ, ನೇಟಿವಿಟಿಗೆ ಸಂಬಂಧಪಟ್ಟಿದ್ದ ಕತೆ.
ಸಂಬಂಧಪಟ್ಟಂಥ ಒಂದು ಕತೆ.
ಹಾಂ ಹಾಂ ಓಕೆ.
ತುಂಬ ಚೆನ್ನಾಗಿ ಬಂದಿದೆ ಚಿತ್ರೀಕರಣ ಎಲ್ಲ.
ಇದು ಪ್ರೇಮ ಪ್ರೇಮ ಸಂಬಂಧನ ಅಲ್ಲ, Family drama.
ಇದೊಂದು family drama.
Okay.
Yes, family drama.
ಹಾಂ ಹಾಂ
ಸದ್ಯದಲ್ಲೇ ನಿಮ್ಮೆಲ್ಲರ ಮುಂದೆ ಇದು ಬರುತ್ತೆ.
ಓಕೆ.
ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಹಾರೈಕೆ ಹೀಗೆ ಇರಲಿ. Thank you,
ಒಂದು ಅತ್ಯುತ್ತಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ.
thank you, thank you.
Thank you.
Yes, bye.
ಎಲ್ರಿಗೂ ನಮಸ್ಕಾರ. ನಾನು ಪಾಲ ಅನ್ನೋ ಸಿನಿಮಾ ಶೂಟಿಂಗಲ್ಲಿದ್ದೀನಿ. ಮೇದುರ ಹಿತೇಶ್ ಪೂವಯ್ಯ ನಿರ್ದೇಶನದಲ್ಲಿ ಒಂದು ಸಸ್ಪೆನ್ಸ್ ಕನ್ನಡ ಮೂವಿ ಆಗ್ತಾ ಇದೆ. ಅದರಲ್ಲಿ ನಾನೊಬ್ಬ ಪಾತ್ರಧಾರಿ ಅಂತ ಹೇಳ್ಕೊಳ್ಳಿಕ್ಕೆ ಖುಷಿ ಆಗ್ತಾ ಇದೆ. ಶೂಟಿಂಗ್ ತುಂಬ ಚೆನ್ನಾಗಿ ನಡೀತಾ ಇದೆ. ಸಿನಿಮಾ ಆದಮೇಲೆ ಎಲ್ಲರೂ ಬಂದು ನೋಡಿ.
ಹಾಯ್ ಎಲ್ರಿಗೂ ನಮಸ್ತೆ, ನಾನು ರಂಜಿತಾ ಅಂತ. ನಾನು ಇದೊಂದು ಪಾಲ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ನಮ್ಮೆಲ್ಲ ಟೀಮ್ ಸೇರಿ. ನಂದು ಒಂದು ಚಿಕ್ಕ ಪಾತ್ರ ಇದೆ ಇದರಲ್ಲಿ. ತುಂಬ ಚೆನ್ನಾಗಿ ಶೂಟ್ ಎಲ್ಲ ಆಗ್ತಾ ಇದೆ, ನಡೀತಿದೆ.
ಚೆನ್ನಾಗಿ ನಡೀತಾ ಇದೆಯಾ ಶೂಟಿಂಗ್ ಎಲ್ಲ?
ನಂದು ಕಂಪ್ಲೀಟ್ ಆಯಿತು ಸಕ್ಸಸ್ಫುಲಿ.
ಓಕೆ,
ಹಗಲು ರಾತ್ರಿ ನಿದ್ದೆ ಇಲ್ಲದೇನೆ ಶೂಟ್ ಮಾಡಿದ್ವಿ. ಸೊ ಪಾಲ ರಿಲೀಸ್ ಆದಾಗ ನೀವೆಲ್ಲರೂ ನೋಡಬೇಕು, ಸಪೋರ್ಟ್ ಮಾಡಬೇಕು. ಹಾಗೆ ನಮ್ಮ ಭೀಮೇಶ್ ಅವ್ರಿಗೂ ಸಪೋರ್ಟ್ ಮಾಡಬೇಕು, ಲೈಕ್ ಮಾಡಿ, ಭೀಮಯ್ಯ ಅವರಿಗೂ ಸಪೋರ್ಟ್ ಮಾಡಬೇಕು.
ಭೀಮಯ್ಯ. Sure sure.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿ ಹೆಂಗೆ ನಡೀತಾ ಇದೆ ಚಿತ್ರೀಕರಣಕ್ಕೆ ಸಂಬಂಧಪಟ್ಟಂಗೆ. ಇವರು ನಮ್ಮ ಗ್ರಾಮಸ್ಥರು, ಸ್ಥಳೀಯರ ಕಲಾವಿದರನ್ನು ಸಹ ಇಲ್ಲಿ ಯೂಸ್ ಮಾಡ್ಕೋತಿದ್ದಾರೆ. ಅಂಕಲ್ ಹೆಂಗಡೆ ಪದ?
ಲಕ್ಷ್ಮಣನ್.
ಲಕ್ಷ್ಮಣ ದಾಡ ಚಾಮೇರ, ಚಾಮೇರ ಲಕ್ಷ್ಮಣ ಅನ್ನುವಂಥ ಒಬ್ಬರು ಕಲಾವಿದರು.
ಚಾಮೇರ.
ಏನು ಮಾಡ್ತಾಯಿದ್ದೀರಾ ಸರ್?
ನಮ್ಮ ಆ್ಯಕ್ಟರ್ ಏನಿದ್ದಾರೆ ಅವರು ಒಂದು ಫಂಕ್ಷನ್ಗೆ ಡೈ ಮಾಡ್ಕೊಂಡ್ಬರ್ತಾರೆ ಕೂದಲು.
ಹಾಂ ಹಾಂ ಹಾಂ, ಅದಕ್ಕೀಗ ವೈಟ್ ಮೀಸೆ ಮಾಡ್ತಾಯಿದ್ದೀರಾ?
ಹಾಂ, ನಾವು ಮುಂಚೆ ವೈಟ್ ಕೂದಲಿದ್ದಾಗ ಶೂಟ್ ಮಾಡಿದ್ವಿ.
ಹಾಂ, ಶೂಟ್ ಮಾಡಿದ್ವಿ ಅವ್ರೀಗ ಫಂಕ್ಷನ್ಗೆ.
ಕಂಟಿನ್ಯೂಟಿ ಪ್ರಾಬ್ಲಮ್ ಅಲ್ಲ, ಅದಕ್ಕೆ.
ಹಾಂ, ಓಕೆ ಓಕೆ.
ಹಾಯ್, ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನೀಗ ಸೋಮವಾರಪೇಟೆಯಲ್ಲಿದ್ದೀನಿ. ಸೋಮವಾರಪೇಟೆ ಹತ್ರ ಸೂರ್ಲಬಿ ಅಂತ. ನನ್ನ ಹೆಸರು ನಾಗರಾಜ್ ಸಿರ್ಸಿ. ನಮ್ಮ ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ದೀವಿ. ಅದು ಇನ್ನು ಕೆಲವೇ ದಿನದಲ್ಲಿ ರಿಲೀಸ್ ಆಗ್ತಿದೆ. ತುಂಬ ಚೆನ್ನಾಗಿ ಬರ್ತಾ ಇದೆ. ತುಂಬ ಚೆನ್ನಾಗಿ ಒಳ್ಳೆ ಟೆಕ್ನಿಕಲ್ ಟೀಮು ಭಾಳ ಚೆನ್ನಾಗಿದೆ. ಹಿತೇಶ್ ಅಂತ ಅದರ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಒಳ್ಳೆ ಟೀಮು, ಭಾಳ ಖುಷಿ ಆಯ್ತು. ಆ ಊರೆಲ್ಲ ನೋಡಿ, ಎಲ್ಲ ಸುತ್ತಲೂ ಕಾಡು, ಆಮೇಲೆ ನದಿ, ಒಳ್ಳೆ ರೋಡು ಎಲ್ಲ ಇದೆ. ಒಳ್ಳೊಳ್ಳೆ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ತುಂಬ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ. ಇವತ್ತು ಕೊನೆ ಶೂಟಿಂಗು, ಈ ಶೂಟಿಂಗ್ ನಡೀತಾ ಇದೆ. ಇವತ್ತು ಸುಮಾರು ಬೆಳಗಿನ ಜಾವ ಒಂದು 4 ಗಂಟೆ.
ಈಗ ನೀವು ಅದೇ ಕಾಸ್ಟ್ಯೂಮಲ್ಲಿ ಇರಂಗಿದೆ?
ಹಾಂ, ಅದೇ ಕಾಸ್ಟ್ಯೂಮಲ್ಲಿ ಇದ್ದೀನಿ ಫುಲ್ಲು.
ಓಕೆ.
Okay, thank you.
So ಒಟ್ನಲ್ಲಿ ಚಾಲೆಂಜಿಂಗ್ ಆಗಿದೆಯಾ?
ಹಾಂ, ಚಾಲೆಂಜ್ ಫುಲ್ ಚಾಲೆಂಜಿಂಗ್ ಇದೆ.
ಕತೆ ಏನಾದರೂ ಬಿಟ್ಕೊಡ್ತೀರಾ?
ಫುಲ್ ಜಾಲಿ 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 ಆಗಿದೆ.
ಜಾಲೆ ಜಾಲೆ. ಇವರು
ಹೆಂಗ್
ನಿಮ್ಮ ಕ್ಯಾರೆಕ್ಟರ್ ಹೆಸರೇನು ಹೇಳ್ತೀರಾ?
ನನ್ನ ಹೆಸರು ಕ್ಯಾರೆಕ್ಟರ್ಸ್ ಡಾಕ್ಟರ್ ರಾಜಪ್ಪ ಅಂತ.
ರಾಜಪ್ಪ ಅಂತನಾ? Okay okay, nice nice nice.
ಸೌಂಡ್ ಮಾಡಿ, ಸೌಂಡ್ ಮಾಡಿ.